ಎಲ್ಲರಿಗೂ ನನ್ನ ವಾತ್ಸಲ್ಯಪೂರ್ವಕ ನಮಸ್ಕಾರಗಳು. ನಾವು ಇದಕ್ಕೆ ಮುಂಚೆ ಶರೀರವನ್ನು ಹೇಗೆ ಗ್ರೇಸ್ಫುಲ್ ಆಗಿ ಬಿಡೋದು, ಶರೀರವನ್ನು ಬಿಟ್ಟ ನಂತರ ಪರಿಣಿತಿ ಹೊಂದಿದ ಆತ್ಮಗಳು ಹೇಗೆ ಅವಗಾಹನೆಯಿಂದ ಮೇಲಿನ ಸೂಕ್ಷ್ಮ ಲೋಕಗಳಿಗೆ ಹೋಗುತ್ತೆ, ಹಾಗೆಯೇ ಪರಿಣಿತಿ ಹೊಂದದ ಆತ್ಮಗಳು ಮಮಕಾರದಿಂದ ಹೇಗೆ ಎತ್ಬೌಂಡೆಡ್ ಆಗಿ ಉಳಿದು ಹೋಗ್ತವೆ, ಸೇಡು ಪ್ರತೀಕಾರದಿಂದಿರುವ ಆತ್ಮಗಳು ಹೇಗೆ ಪ್ರವರ್ತಿಸುತ್ತವೆ ಎಂಬ ವಿಷಯಗಳ ಬಗ್ಗೆ ಚಿಕ್ಕದಾಗಿ ತಿಳ್ಕೊಂಡಿದ್ದೇವೆ. ಈಗ ಆ ಆತ್ಮಗಳು, ಪರಿಣಿತಿ ಹೊಂದಿದ ಆತ್ಮಗಳು ಮೇಲಿನ ಲೋಕಕ್ಕೆ ಹೋದ್ಮೇಲೆ ಏನು ಮಾಡುತ್ತೆ ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಆ ಸೂಕ್ಷ್ಮ ಲೋಕದಲ್ಲಿ ಗತಜನ್ಮದಲ್ಲಿ ನಮ್ಮ ಒಡ ಹುಟ್ಟಿದವರಾಗಲಿ, ನಮ್ಮ ಬಂಧುಗಳಾಗಲಿ, ಇಲ್ಲಾಂದರೆ ನಮ್ಮ ತಂದೆ ತಾಯಿಗಳು ಯಾರೋ ಆ ಸೂಕ್ಷ್ಮ ಲೋಕದಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಹೆಚ್ಚಾಗಿ ಆವೇಶ ಪಡೋದಾಗಲಿ, ಭಾವೋದ್ವೇಗಕ್ಕೆ ಗುರಿಯಾಗೋದಾಗಲಿ ಯಾವುದೂ ನಡೆಯೋದಿಲ್ಲ. ನಂತರ ಯಾವ ಜನ್ಮದಲ್ಲಿ ಆದರೆ ಅವರು ಶರೀರವನ್ನು ಬಿಟ್ಟು ಬಂದಿದ್ದಾರೋ ಆ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಕೆಲಸಗಳು, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಭಾವನೆಗಳು, ಹಾಗೆಯೇ ಕೆಟ್ಟ ಭಾವನೆಗಳು, ಕೆಟ್ಟ ಕೆಲಸಗಳು, ಕೆಟ್ಟ ಆಲೋಚನೆಗಳು ಇವೆಲ್ಲವೂ ಕೂಡ ಸಿನಿಮಾ ತರಹ ಅವರು ಹುಟ್ಟಿದಾಗಿನಿಂದ ಶರೀರವನ್ನು ಬಿಡುವುದರವರೆಗೂ ನಡೆದ ಪ್ರತಿ ಘಟನೆಗಳನ್ನು ಒಂದು ಸಿನಿಮಾದ ಹಾಗೆ ಅವರ ಮುಂದೆ ಕಾಣಿಸ್ಕೊಂಡು ಹೋಗುತ್ತೆ. ಆ ಸಂದರ್ಭದಲ್ಲಿ ಅವರು ಅದನ್ನು ನೋಡಿದ ನಂತರ ಧರ್ಮಪರವಾಗಿ ಅವರು ಮಾಡಿದ ಕೆಲಸಗಳಿಗೆ ತುಂಬ ಸಂತೋಷ ಪಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅವರ ಇಷ್ಟವಾದವರಿಗೋಸ್ಕರ ಕೆಲವು ಅಧರ್ಮವಾದ ಕೆಲಸಗಳು, ಮಾಡಬಾರದ ಕೆಲಸಗಳನ್ನು ಮಾಡಿದ್ದಕ್ಕಾಗಿ ತೀವ್ರವಾದ ನೋವು ಪಡ್ತಾರೆ. ಹಾಗೆಯೇ ನಾನು ಇನ್ನೂ ಧರ್ಮ ಕಾರ್ಯಗಳನ್ನು ಮಾಡಿರಬಹುದಿತ್ತು, ಅಯ್ಯೋ ನನಗೆ ಬಹಳ ಅವಕಾಶವಿತ್ತು, ಆ ಅವಕಾಶವನ್ನು ನಾನು ಏಕೆ ಸದ್ವಿನಿಯೋಗ ಮಾಡಿಕೊಳ್ಳಲಿಲ್ಲ, ನಾನು ಇನ್ನೂ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಬಹುದಿತ್ತು, ಇನ್ನೂ ನನ್ನ ಆತ್ಮ ಒಳ್ಳೆಯ ಉನ್ನತಿ ಮಾಡಿಕೊಳ್ಬಹುದಿತ್ತು, ಪ್ರಾರಬ್ಧ ಕರ್ಮವನ್ನು ಕಡಿಮೆ ಮಾಡಿಕೊಳ್ಬಹುದಿತ್ತು, ಎಪ್ಪತ್ತು ಎಂಬತ್ತು ವರ್ಷ ಭೂಮಿಯ ಮೇಲಿದ್ದು ಎಷ್ಟೋ ಎಷ್ಟೋ ಸಾಧಿಸಬಹುದಿತ್ತು, ಮತ್ತೇನಕ್ಕೆ ನಾನು ಸಾಧಿಸಲಿಲ್ಲ, ಏನಕ್ಕೆ ನಾನು ತುಂಬ ಸಮಯವನ್ನು, ತುಂಬ ಕಾಲವನ್ನು ವ್ಯರ್ಥ ಮಾಡಿದ್ದೀನಿ ಅಂತ ತೀವ್ರವಾದ ನೋವಿಗೆ ಗುರಿಯಾಗೋದು ನಡೆಯುತ್ತೆ. ಕೊನೆಯದಾಗಿ ತನ್ನ ಕರ್ಮದ ಫಲಿತವನ್ನು, ಅಂದರೆ ಕಾರ್ಮಿಕ್ ರೆಕಾರ್ಡ್ಸ್ ಬ್ಯಾಲೆನ್ಸ್ ಶೀಟ್ನ ನೋಡ್ಕೊಳ್ತಾರೆ. ಈ ಕಾರ್ಮಿಕ್ ರೆಕಾರ್ಡ್ಸ್ ಬ್ಯಾಲೆನ್ಸ್ ಶೀಟ್ ನೋಡಿಕೊಂಡ ನಂತರ ಆತ್ಮ ಕೆಲವು ಸಮಯ ನಿದ್ರಾವಸ್ಥೆಗೆ ಹೋಗುತ್ತೆ. ನಿದ್ರಾವಸ್ಥೆಯಿಂದ ಎದ್ದ ನಂತರ ಆ ಕಾರ್ಮಿಕ್ ರೆಕಾರ್ಡ್ ಬ್ಯಾಲೆನ್ಸ್ ಶೀಟ್ನ ಪ್ರಕಾರ ನೆಕ್ಸ್ಟ್ ಜನ್ಮ ಬ್ಲೂ ಪ್ರಿಂಟ್ ತಯಾರು ಮಾಡಿಕೊಳ್ಳುತ್ತೆ. ಈ ಬ್ಲೂ ಪ್ರಿಂಟ್ ತಯಾರು ಮಾಡಿಕೊಂಡ ನಂತರ, ಅಂದರೆ ಪ್ರಾರಬ್ಧ ಕರ್ಮಗಳ ಪ್ರಕಾರ ಮುಂದೆ ಬರೋ ಜನ್ಮದಲ್ಲಿ ಒಂದು ಜನ್ಮದ ಕರ್ಮ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಾ, ಇಲ್ಲ ಅಂದರೆ ಎರಡು ಜನ್ಮದ ಕರ್ಮ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಾ, ಇಲ್ಲ ಅಂದರೆ ಮೂರು ಜನ್ಮದ ಕರ್ಮ ಬ್ಯಾಲೆನ್ಸ್ ಸರಿ ಮಾಡ್ಕೊಳ್ಳೋದಾ ಅಂತ ಆಲೋಚಿಸಿ ನಿರ್ಣಯ ಮಾಡಿಕೊಳ್ತಾರೆ. ಮಿಕ್ಕಿರುವ ವಿಷಯಗಳನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಚರ್ಚಿಸ್ಕೊಳ್ಳೋಣ. ಓಂ ಸುಷುಮ್ನ.